ಗಣಪಗೆ ಚೆಲ್ವತ್ರಿ ಜಗ ವಂದಿತ ನೀಗಾರತಿ ಎತ್ತೀರೇ ಗಜಮುಖದವಗೆ ಗಣಪಗೆ. ಬಳ್ಳಿ ತಾದವನು ತೆಂಗಿನಕಾಯಿ ಕಡಲೆಯು ಎಳ್ಳುಂಡೋಳಿಗೆ ಕಪ್ಪು ಮೆಲುವವಗೆ ಬೆಳ್ಳಿಯ ಹುರಿಗೆಜ್ಜೆಗಳ ಕಟ್ಟಿ ಕುಣಿಯುವ ಡೊಳ್ಳಿನ ಗಣಪಗಾರತಿ ಎತ್ತೀರೇ ಗಜಮುಖದವಗೆ ಗಣಪಗೆ. ದೇವತೆಗಳ ಕೈಯ ಕಪ್ಪವ ಕೊಂಬಗೆ ಭಾವಾಗ್ನಿಯಂದದಿ ಮೆರೆವಗೆ ಆವಾಗ ಭಕುತರು ನೆನೆದ ಇಷ್ಟಾರ್ಥವ ಈವ ಗಣೇಶಗಾರತಿ ಎತ್ತೀರೇ ಗಜಮುಖದವಗೆ ಗಣಪಗೆ. ಕರದೊಳು ಪರಶು ಪಾಶಾಂಕುಶಧಾರಗೆ ಹರುಷದಿ ಭಜಕರ ಪೊರೆವಗೆ ಉರಗಭೂಷಣನ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತೀರೇ ಗಜಮುಖದವಗೆ ಗಣಪಗೆ.
ಕಲಾಭಿಮಾನಿಗಳೇ, ಶ್ರೀ ದುರ್ಗಾ ಪರಮೇಶ್ವರಿ ವೆಂಕಟರಮಣ ದೇವಸ್ಥಾನ ಮಂದಾರಬೈಲು ಇಲ್ಲಿ ಪ್ರತಿ ವರ್ಷದಂತೆ ಜನವರಿ ತಿಂಗಳ ಎರಡನೇ ಶನಿವಾರದಂದು ನಿರಂತರವಾಗಿ ಶನೀಶ್ವರ ವಿಶೇಷ ಪೂಜೆಯು ನಡೆಯುತ್ತಾ ಬಂದಿದೆ. ಈ ಸಲವು ಎರಡನೇ ಶನಿವಾರ ಸ್ವಲ್ಪ ವಿಳಂಬ ಆಗಿದೆ. ಬೆಳಿಗ್ಗೆ ಬೇರೆ ಕಾರ್ಯಕ್ರಮ ಇದ್ದುದರಿಂದ ಸ್ವಲ್ಪ ವಿಳಂಬ ಆಗಿದೆ. ಆದರೂ ಕಲಾವಿದರೆಲ್ಲರೂ ಸಕಾಲದಲ್ಲಿ ಬಂದು ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ. ಇವತ್ತು ಭಾಗವತರಾಗಿ ನಮ್ಮೊಂದಿಗೆ ಮೂವರು ಸಹಕರಿಸ್ತಾ ಇದ್ದಾರೆ. ಒಬ್ಬರು ಕಟೀಲು ಮೇಳದ ಪ್ರಸಿದ್ಧ ಭಾಗವತರು, ನಮಗೆ ಈ ಕ್ಷೇತ್ರಕ್ಕೆ ಚಿರಪರಿಚಿತರು ಬೋಂದೇಲ್ ಸತೀಶ್ ಶೆಟ್ಟಿಯವರು ಮೊದಲ ಭಾಗದಲ್ಲಿ ಭಾಗವತರಾಗಿ ನಮ್ಮೊಂದಿಗೆ ಕಾಣಿಸಿಕೊಳ್ತಾ ಇದ್ದಾರೆ. ಎರಡನೇ ಭಾಗದಲ್ಲಿ ಕಳೆದ ವರ್ಷ ಇಲ್ಲಿ ಅವರು ಬಂದಿದ್ದಾರೆ. NITKಯಲ್ಲಿ ನಿವೃತ್ತ ಉದ್ಯೋಗಿ ಜಯದೇವಾಡಿಗೆ ಭಟ್ರೆ ಅವರು ಎರಡನೇ ಭಾಗದಲ್ಲಿ ಭಾಗವತರಾಗಿ ಕಾಣಿಸಿಕೊಳ್ಳಲಿಕ್ಕಿದ್ದಾರೆ. ಮತ್ತೊಬ್ಬರು ನಮಗೆ ಈ ಕ್ಷೇತ್ರಕ್ಕೆ ಚಿರಪರಿಚಿತರು, ಸವ್ಯಸಾಚಿ ಅರ್ಥಧಾರಿ ಮತ್ತು ವೇಷಧಾರಿ ಮತ್ತು ತಾಳಮದ್ದಲೆ ಅರ್ಥಧಾರಿ ಮತ್ತು ಭಾಗವತರು ಕೂಡ ರವೀಂದ್ರ ಭಟ್ ಅವರು ಕೊನೆಯ ಭಾಗದಲ್ಲಿ ಭಾಗವತರಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಮದ್ದಳೆ ವಾದಕರಾಗಿ ಪಕ್ಷಿರ ತಂಡದ ಸಂಚಾಲಕರಾದ ನಮಗಿಲ್ಲಿ ಪರಿಚಿತರು ಪದ್ಮನಾಭ ಶೆಟ್ಟಿಗಾರರವರು ಮದ್ದಳೆಯಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಚೆಂಡೆ ವಾದಕರಾಗಿ ಯುವ ಕಲಾವಿದ ಭವಿಷ್ಯ ಶೆಟ್ಟಿ, ಕಾಲೇಜು ವಿದ್ಯಾರ್ಥಿ, ಒಳ್ಳೆಯ ಚೆಂಡೆ ಕೈ, ಅವರು ಚೆಂಡೆ ವಾದಕರಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಆನಂತರ ಮುಂದಿನ ಭಾಗದಲ್ಲಿ ಇನ್ನೋರ್ವರು ಯುವ ಕಲಾವಿದ ರಂಜಿತ್ ಆಚಾರ್ಯ ಅಂತ ಹೇಳಿ ಮತ್ತೆ ಅವರು ಬಂದು ಸೇರಿಕೊಳ್ತಾ ಇದ್ದಾರೆ. ಇನ್ನು ಚಕ್ರಧರದಲ್ಲಿ ನಮ್ಮ ಸುಧಾಕರ್ ಕುಳಾಲ್ರವರು ಯಾವತ್ತಿನಾಗೆ ಈ ಸಲ ಪಾತ್ರವನ್ನು ಕೂಡ ನಿರ್ವಹಿಸಲಿಕ್ಕಿದ್ದಾರೆ, ಅವರು ಕಾಣಿಸಿಕೊಳ್ತಾ ಇದ್ದಾರೆ. ಇವತ್ತು ಶನೀಶ್ವರನ ಪಾತ್ರವನ್ನು ಮಾಡಲಿಕ್ಕಿರುವವರು ನಮಗೆ ಚಿರಪರಿಚಿತರಾದವರು ಕದ್ರಿ ನವನೀಶ್ ಶೆಟ್ಟಿಯವರು ಶನೀಶ್ವರನ ಪಾತ್ರವನ್ನು ಇವತ್ತು ನಿರ್ವಹಣೆ ಮಾಡಲಿಕ್ಕಿದ್ದಾರೆ. ಕಾರವಾನನ ಪಾತ್ರ ಮತ್ತು ಪಂಡಿತರ ಪಾತ್ರವನ್ನು ರವೀಂದ್ರ ಭಟ್ ಪಡುಬಿದ್ರೆ ಇವರು ನಿರ್ವಹಿಸಲಿಕ್ಕಿದ್ದಾರೆ. ವಿಕ್ರಮಾದಿತ್ಯನ ಮೊದಲ ಭಾಗದಲ್ಲಿ ಸದಾಶಿವ ಆಳ್ವ ತಲಪಾಡಿ, ತುಳು ಮತ್ತು ಕನ್ನಡ ಎರಡು ಭಾಷೆಯಲ್ಲಿಯೂ ಪ್ರಸಿದ್ಧ ಕಲಾವಿದರವರು. ಅವರು ಇವತ್ತು ವಿಕ್ರಮಾದಿತ್ಯನ ಮೊದಲ ಭಾಗವನ್ನು ನಿರ್ವಹಿಸ್ತಾ ಇದ್ದಾರೆ. ಎರಡನೇ ಭಾಗದಲ್ಲಿ ವಸಂತ ದೇವಾಡಿಗ ಪಂಜ. ಮತ್ತು ಇವತ್ತು ನಂದಯ್ಯ ಶೆಟ್ಟಿ ಮತ್ತು ರಾಮಣ್ಣ ಗಾಣಿಗನಾಗಿ ನಮಗೆ ಯಾವತ್ತಿನವರು ಪರಿಚಯದವರೇ ವಿಜಯಕುಮಾರ್ ಶೆಟ್ಟಿ ಮೊಯ್ಲೊಟ್ಟು ಹಾಸ್ಯದ ಹೊನಲನ್ನು ಹರಿಸಲಿಕ್ಕೆ ಇದ್ದಾರೆ. ಇವತ್ತು ಸ್ತ್ರೀ ಪಾತ್ರದಲ್ಲಿ ಪಾತ್ರವನ್ನು ಬಹಳ ಆಕರ್ಷಕವಾಗಿ ನಿರ್ವಹಣೆ ಮಾಡುವಂತಹ ಪ್ರಸನ್ನ ಶೆಟ್ಟಿ ಇವರು ಆಲೋಲಿಕೆ, ಸುಶೀಲೆ ಮತ್ತು ಪದ್ಮಾವತಿ ಈ ಮೂರೂ ಪಾತ್ರವನ್ನು ಅವರು ನಿರ್ವಹಿಸಲಿಕ್ಕಿದ್ದಾರೆ. ಸುಧಾಕರ್ ಕುಲಾಲ್ ಅವರು ಪುರೋಹಿತ ಪಾತ್ರವನ್ನು ಕೂಡ ಮಾಡಿ ನಮ್ಮೊಂದಿಗೆ ಸಹಕರಿಸ್ತಾರೆ. ಎಲ್ಲ ಕಲಾವಿದರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ ಈ ಪೂಜೆ ಸುಮಾರು 8:30 ಗಂಟೆಯವರೆಗೆ ಮುಂದುವರಿಯುತ್ತದೆ. ಅಲ್ಲಿವರೆಗೆ ಎಲ್ಲರೂ ನಮ್ಮೊಂದಿಗೆ ಸಹಕರಿಸಬೇಕು, ಕಲಾವಿದರು ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಇಲ್ಲಿ ಸಭ್ಯ ಸಹೃದಯರಲ್ಲಿ ವಿನಂತಿಸುತ್ತಾ ಕಥಾಭಾಗವನ್ನು ಮುಂದುವರಿಸುವುದಕ್ಕೆ ಭಾಗವತರಲ್ಲಿ ವಿನಂತಿಸ್ತಾ ಇದ್ದೇನೆ. ಯಕ್ಷಗಾನ ಗೆಲ್ಗೆ.